Welcome to recipe with Kaveri vlogs. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಮುಖಕ್ಕೆ ಹಚ್ಚಕ್ಕೆ ಒಂದು face pack ಮಾಡೋಣ, ತಕ್ಷಣ ಗ್ಲೋ ಬರೋ ಹಂಗೆ. ಅದಕ್ಕೇನು ಬೇಕಪ್ಪ ಅಂದ್ರೆ ಒಂದು ಅರ್ಧ ಈರುಳ್ಳಿ ತಗೋ, ಸಾರಿ, ಒಂದು ಪೊಟ್ಯಾಟೊ ತೊಗೊರಿ, ಆಲೂಗಡ್ಡೆ ಅಂತೀವಲ್ಲ ಅದನ್ನು ತುರಿಬೇಕು. ತುರಿದು ಈ ಥರ ರಸ ತಗೋಬೇಕು. ಎರಡು ಟೀ ಟೀ ಸ್ಪೂನ್ ಆಗುತ್ತೆ ಸಾಕಷ್ಟು ನೋಡಿರಿ. ಇದ್ರಾಗ ಏನೈತಪ್ಪ ಅಂದ್ರೆ ಕಪ್ಪು ಕಲೆಗಳು ಏನಿರ್ತಾವೆ ಅವು ಹೋಗ್ತಾವೆ, ಕಣ್ಣಿನ ಸುತ್ತ ಕಪ್ಪಾಗಿರ್ತೈತಿಲ್ಲ ಅವು ಹೋಗ್ತಾವೆ. ಇದು ಎರಡು ಟೇಬಲ್ ಸ್ಪೂನು ಕಡಲೆಬೇಳೆ ಹಿಟ್ಟು ತೊಗೊರಿ. ಕಡಲೆಬೇಳೆ ಹಿಟ್ಟಿನಲ್ಲಿನೂ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಐತಿ. ಮತ್ತೇನಪ್ಪ ಅಂದ್ರೆ ಅದು ಟ್ಯಾನ್ ಆಗಿರ್ತೈತಲ್ಲ, ಸೂರ್ಯನ ಕಿರಣ ಬಿದ್ದು ಅದಕ್ಕೂ ಅದನ್ನು ಹೋಗಲಾಡಿಸುತ್ತೆ, ಹೊಳಪು ಬರ್ತೈತಿ, ಕಾಂತಿ ಬರ್ತೈತಿ, ಇನ್ಸ್ಟಂಟ್ ಗ್ಲೋ ಕೊಡ್ತೈತಿ ಅದು. ಮತ್ತು ಮುಖ ಏನು ಜಿಡ್ಡು ಜಿಡ್ಡಾಗಿತ್ತಪ್ಪ ಅಂದಾಗ ಅದನ್ನು ಹೋಗಲಾಡ್ಸುತ್ತೆ. ಮತ್ತು ಒಂದು ಸ್ಪೂನ್ ಏನು ಮಾಡೋಣ, ಕಾಫಿ ಪೌಡ್ರ್ ತೊಗೊಳೋಣ. ಕಾಫಿ ಪೌಡ್ರ್ನಲ್ಲಿ ಏನೈತಪ್ಪ ಅಂದ್ರೆ ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಟಿ ಆಕ್ಸಿಡೆಂಟ್ ಗುಣ ಐತಿ. ಹೀಗಾಗಿ ನೋಡಿರಿ ಏನು ಡಿಫ್ರೆನ್ಸ್ ಕಾಣುತ್ತೆ.